ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯ ತಾಲೂಕು ಅಧ್ಯಕ್ಷರಾದ ಜನಪ್ರಿಯ ಹುಸೇನಣ್ಣನವರ ಹುಟ್ಟು ಜ ಜನ್ಮದಿನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಅವರು ಹೆಸರಿನಲ್ಲಿ ಅನ್ನದಾನವನ್ನು ತನ್ನ ಸಾರ್ವಜನಿಕರಿಗೆ ಎಲ್ಲರಿಗೂ ಹಂಚಿ ಅವರು ಇದನ್ನು ಶುಭ ಹಾರೈಸಲಿ ಎಂದು ತಮ್ಮಲ್ಲಿ ಎಲ್ಲ ವಿನಂತಿ ಮಾಡ್ಕೊಳ್ತಿದ್ದೇನೆ. ಮತ್ತು ನಮ್ಮ ಕರವೇ ಆಟೋ ಚಾಲಕರ ಘಟಕದ ವತಿಯಿಂದ ತಮ್ಮ ಅಧ್ಯಕ್ಷರಾದ ವಸೀಮಣ್ಣನವರು ನೇತೃತ್ವದಲ್ಲಿ ಅನ್ನದಾನವನ್ನು ಹಮ್ಮಿಕೊಂಡು ಘಟಕದ ಅಧ್ಯಕ್ಷರೆಲ್ಲರೂ, ಪದಾಧಿಕಾರಿಗಳು, ಸದಸ್ಯರು, ಕರ್ನಾಟಕ ರಕ್ಷಣಾ ವೇದಿಕೆ ಸದಸ್ಯರು, ಪದಾಧಿಕಾರಿಗಳು ಎಲ್ಲರೂ ಸಹ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಹುಸೇನಣ್ಣನವರಿಗೆ ಜನ್ಮದಿನ ಶುಭಾಶಯಗಳ ಸಂದರ್ಭದಲ್ಲಿ ಅವರಿಗೆ ನೂರಕ್ಕೆ ನೂರರಷ್ಟು ಆ ದೇವರು ಒಳ್ಳೆಯದನ್ನು ಮಾಡಿ ಅವ್ರು ಇನ್ನಿಷ್ಟು ಕಾರ್ಯಕ್ರಮ ಜನರಿಗೆ ಸಹಾಯದಂತವಾಗಿ ಅವರು ಒಂದು ಹೆಮ್ಮೆ ಥರ ನಿಂತ್ಕೊಂಡು ಎಲ್ಲರಿಗೂ ಇದು ಮಾಡಬೇಕೆಂದು ಅವ್ರ ಹುಟ್ಟುಹಬ್ಬದ ಸಂದರ್ಭದಿಂದ ಈ ಈ ಕಾರ್ಯಕ್ರಮ ಹಮ್ಮಿಕೊಂಡು ಶುಭವನ್ನು ಕೋರುತ್ತಿದ್ದೇವೆ. ಎಲ್ಲ ಇದನ್ನು ಇದು ಮಾಡಿ ಜನ್ಮದ ಶುಭಾಶಯಗಳನ್ನು ಕೋರುತ್ತಿದ್ದೇವೆ. ಈ ಎರಡು ಮಾತು ಮಾತಾಡಿ ಮುಗಿಸ್.
ಒಂದು ನಿಮಿಷ ಇರೋ. ಎಲ್ಲರಿಗೂ ನಮಸ್ಕಾರ. ಹುಟ್ಟು ಉಚಿತ, ಸಾವು ಖಚಿತ. ಒಂದಲ್ಲ ಒಂದಿನ ನಾವೆಲ್ಲರೂ ಕೂಡ ಸಾಯಬೇಕು. ಇವತ್ತು ನನ್ನ ಹುಟ್ಟುಹಬ್ಬವನ್ನು ಬೇಡ ಅಂತ ಹೇಳಿದಾಗ ಕೂಡ ನಮ್ಮ ಹಿತೈಷಿಗಳು, ಅಭಿಮಾನಿಗಳು ಆವಾಗಲೇ ಹೇಳ್ದಂಗೆ ಹುಟ್ಟು ಉಚಿತ, ಸಾವು ಖಚಿತ. ಹುಟ್ಟಿದ ಮೇಲೆ ಪ್ರತಿಯೊಬ್ಬ ಮನುಷ್ಯನೂ ಕೂಡ ಒಳ್ಳೆಯ ಕಾರ್ಯಕ್ರಮಗಳನ್ನ ಮಾಡಬೇಕು, ಮತ್ತೊಬ್ಬರಿಗೆ ತನ್ನ ಕೈಲಾದಷ್ಟು ಮಟ್ಟಿಗೆ ಸಹಾಯವನ್ನು ಮಾಡಬೇಕು, ಅದರ ಜೊತೆಗೆ ಹೊಂದಾಣಿಕೆಯನ್ನು ಮಾಡ್ಕೊಂಡು ಹೋಗ್ಬೇಕು ಪ್ರತಿಯೊಬ್ಬರೂ ಕೂಡ. ಇವತ್ತು ಈ ನಿಟ್ಟಿನಲ್ಲಿ ನನ್ನ ಹುಟ್ಟುಹಬ್ಬದ ಪ್ರಯುಕ್ತ ಇಷ್ಟೊಂದು ಅಭಿಮಾನ ಪ್ರೀತಿಯನ್ನು ತೋರಿಸ್ತಾ ಇರುವಂತಹ ನಮ್ಮೆಲ್ಲರ ಸ್ನೇಹಿತರಿಗೆ, ಅಭಿಮಾನಿಗಳಿಗೆ ನನ್ನ ಸಾಷ್ಟಾಂಗ ನಮಸ್ಕಾರಗಳನ್ನ ಅರ್ಪಿಸುತ್ತಾ ನನ್ನ ಹೃತ್ಪೂರ್ವಕ ಅಭಿನಂದನೆಗಳನ್ನ ಅರ್ಪಿಸ್ತೀನಿ. ಪ್ರೀತಿಗೆ ಬೆಲೆ ಕಟ್ಟಲಿಕ್ಕೆ ಯಾವುದೇ ಕಾರಣಕ್ಕೂ ಆಗಲ್ಲ. ಆ ಪ್ರೀತಿಯಿಂದ ಇವತ್ತು ನಮ್ಮ ಆಟೋ ಘಟಕದ ಅಧ್ಯಕ್ಷರಾಗಿರುವಂತಹ ವಸೀಮಣ್ಣನವರು, ಮತ್ತು ಆರ್ಮುಗಮಣ್ಣನವರು, ರಾಮಚಂದ್ರಣ್ಣನವರು, ನಮ್ಮ ಕರವೇ ಮುಖಂಡರಾಗಿರುವಂತಹ ಆಟೋಮೊಬೈಲ್ ಮಾಲೀಕರಾಗಿರುವಂತಹ ಫೊಯೋಣ್ಣನವರು, ಮತ್ತು ತಾಲೂಕು ಆಟೋ ಘಟಕದ ಉಪಾಧ್ಯಕ್ಷರಾಗಿರುವಂತಹ ನಮ್ಮ ಶಂಕರಪ್ಪನವರು, ಅಕ್ಮಾಲ್ ಖಾನ್ರವರು, ಮತ್ತು ಎಲ್ಲರೂ ಕೂಡ. ಆದ್ದರಿಂದ ಇವತ್ತು ಏನು ನೋಡ್ತಾ ಇದ್ದೀರ ತಾವು, ಅನ್ನದಾನವನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ಈ ಒಂದು ಅನ್ನದಾನವೇ ಮಹಾಪ್ರಸಾದ. ಮನುಷ್ಯ ಬದುಕಬೇಕು ಅಂದರೆ ಅನ್ನವನ್ನು ಪ್ರತಿಯೊಬ್ಬ ಮಸ್ ಮನುಷ್ಯ ಸೇವಿಸಬೇಕು. ಆ ಒಂದು ನಿಟ್ಟಿನಲ್ಲಿ ಈ ಅನ್ನದ ಋಣವನ್ನು ರೈತರಿಗೆ ನಾನು ಅರ್ಪಿಸೋಕ್ಕೆ ಇಷ್ಟಪಡ್ತೀನಿ. ರೈತರು ತುಂಬ ಕಷ್ಟಪಟ್ಟು ನಾವಿವತ್ತು ನೆಮ್ಮದಿಯಾಗಿಂದ ಹೊಟ್ಟೆ ತುಂಬ ಊಟ ಮಾಡಿ ನಮ್ಮ ಕೆಲಸಗಾರಗಳ ಕೆಲಸ ಕಾರ್ಯಗಳನ್ನ ಮುಂದೆ ಓಡಿಸ್ತಾ ಇದ್ದೀವಿ ಅಂದರೆ ಇದಕ್ಕೆ ಕಾರಣ ರೈತರು. ಅವರಿಗೆ ನನ್ನ ಪರವಾಗಿ, ನನ್ನ ನನ್ನ ಸ್ನೇಹಿತರ ಪರವಾಗಿ ನಾನು ರೈತರಿಗೆ ನನ್ನ ಅಭಿನಂದನೆಗಳನ್ನ ಅರ್ಪಿಸ್ತೀನಿ. ಇದರ ಜೊತೆಗೆ ಇವತ್ತು ಅನ್ನದಾನ ಮಾಡ್ತಾ ಇರುವಂಥ ಎಲ್ಲರಿಗೂ ಕೂಡ, ಇದಕ್ಕೆ ಸಹಕಾರ ಕೊಟ್ಟಿರುವಂಥ ಎಲ್ಲ ನಮ್ಮ ರಹಮತುಲ್ಲಾ ಆಗಿರ್ಬೋದು, ವಿರೂಪಾಕ್ಷಿ ಲಿಯೋ ಆಗಿರ್ಬೋದು, ಇದ್ರೀಸ್ ಆಗಿರ್ಬೋದು, ನವೀದ್ ಆಗಿರ್ಬೋದು, ಉಬೇಜ್ ಆಗಿರ್ಬೋದು, ನಮ್ಮ ತನ್ವೀರ್ ಆಗಿರ್ಬೋದು, ಮತ್ತು ನಮ್ಮ ಸೈಯದ್ ರಿಯಾಜ್ ಅಣ್ಣ ಆಗಿರ್ಬೋದು, ಸತೀಶ್ ಅಣ್ಣ ಆಗಿರ್ಬೋದು, ಅಲೀಮ್ ಆಗಿರ್ಬೋದು, ಇವರೆಲ್ಲರೂ ಕೂಡ ಈ ಸಹಕಾರ ಇವತ್ತು ಅನ್ನದಾನವನ್ನು ಮಾಡ್ತಿದ್ದಾರೆ. ಇದರ ಒಂದು ಪ್ರೀತಿ, ವಿಶ್ವಾಸ, ನಂಬಿಕೆ ಯಾವತ್ತೂ ಕೂಡ ಸದಾ ಇದೇ ರೀತಿ ಮುಂದೆ ಸಾಗೋಣ ಅಂತ ಹೇಳ್ತಾ, ಆವಾಗಲೇ ಹೇಳಿದ್ದೀನಿ, ಹುಟ್ಟು ಉಚಿತ ಸಾವು ಖಚಿತ. ಪ್ರತಿಯೊಂದು ಭಾಷಣದಲ್ಲಿ ಕೂಡ ನಾನು ಹುಟ್ಟು ಉಚಿತ ಸಾವು ಖಚಿತ ಅಂತ ಪದೇ ಪದೇ ಹೇಳ್ತಾ ಬರ್ತಾ ಇರ್ತೀನಿ. ಒಂದಲ್ಲ ಒಂದಿನ ಸಾಯಲೇಬೇಕಾಗುತ್ತೆ. ಅದರಿಂದ ನಾವು ಎಷ್ಟು ದಿನ ಕಾಲಗಳ ಕಾಲ ನಾವು ಈ ಭೂಮಿ ಮೇಲೆ ಬದುಕ್ತೇವೋ ಅಷ್ಟು ದಿನಗಳ ಕಾಲ ಮತ್ತೊಬ್ಬರಿಗೆ ಸಹಾಯ ಮಾಡಿ ನಾವು ಸಾಯಬೇಕಾಗುತ್ತೆ. ಇನ್ನೊಂದು ಮಾತು ಹಂಚ್ಕೊಂಡು ನನ್ನ ಮಾತು ಮುಗಿಸ್ತೀನಿ. ಮನುಷ್ಯ ಹಲವಾರು ಆಸ್ತಿ, ಅಂತಸ್ತು, ಜಮೀನು ಎಕರೆ ಎಕರೆಗಟ್ಟಲೆ ಸಂಪಾದನೆ ಮಾಡಿರ್ತಾನೆ. ಇಲ್ಲ ನಿನ್ನ ಹತ್ರ ಸಂಪಾದನೆ ಮಾಡಿದಾಗ ನೀನು ಕೊಟ್ಟು ಸಾಯಿ, ಇಲ್ಲ ಅಂದರೆ ನೀನು ತಿನ್ನು ಸಾಯಿ, ಇಲ್ಲ ಅಂದರೆ ಮತ್ತೊಬ್ರಿಗೆ ಹೆಸರು ಬರೆದು ಬಿಟ್ಟು ಅಂತಹ ಒಳ್ಳೆ ಸಮಾಜ ಸೇವೆಗೆ ನೀನಾದರೂ ಕೊಟ್ಬಿಡು ಅಂತ ಹೇಳ್ಬಿಟ್ಟು ಆವಾಗಲೂ ಸತ್ತೋಗು. ಅದರಿಂದ ಏನನ್ನ ಮಾಡು, ಸಹಾಯ ಮಾಡು, ತೊಂದರೆ ಮಾಡೋಕ್ಕಂತೂ ಯಾರಿಗೂ ಹೋಗ್ಬಾರ್ದು. ಆ ನಿಟ್ಟಿನಲ್ಲಿ ಇವತ್ತು ಇದನ್ನು ಮಾಡಿರುವಂಥ ಎಲ್ಲರಿಗೂ ಕೂಡ ಹೃತ್ಪೂರ್ವವಾಗಿ ಧನ್ಯವಾದ ಹೇಳ್ತೀನಿ. ನನ್ನ ಹುಟ್ಟುಹಬ್ಬದ ಪ್ರತಿ ಇನ್ನು ಇಂತಹ ಒಂದು ಪ್ರೀತಿ, ವಿಶ್ವಾಸ, ನಂಬಿಕೆಯನ್ನು ನಾನು ಯಾವತ್ತೂ ಕೂಡ ನಾನು ಇರೋವರೆಗೂ ಕೂಡ ನಾನು ಈ ಪ್ರೀತಿ ವಿಶ್ವಾಸ ಉಳಿಸ್ಕೊತೀನಿ. ಅವ್ರ ಜೊತೆ ಯಾವತ್ತೂ ಕೂಡ ಸದಾ ಬೆನ್ನೆಲುಬಾಗಿ ನಿಂತ್ಕೊಂಡು ನನ್ನ ಕೈಲಾದಷ್ಟು ಮಟ್ಟಿಗೆ ನಾನು ಸಹಕಾರ ಮಾಡೋಕ್ಕೆ ನಾನು ಯಾವತ್ತೂ ಸದಾ ಸಿದ್ಧನಾಗಿರ್ತೇನೆ ಅಂತ ಈ ಸಂದರ್ಭ ಹೇಳ್ತಾ, ಈ ನನ್ನ ಎರಡು ಮಾತನ್ನು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ಎಲ್ಲ ಆಟೋ ಘಟಕದ ಎಲ್ಲ ಸದಸ್ಯರಿಗೂ, ಅಧ್ಯಕ್ಷರಿಗೂ, ಎಲ್ಲ ನಮ್ಮ ಆತ್ಮೀಯ ಸ್ನೇಹಿತರಿಗೂ, ಹಾಗೆ ವಿಶೇಷವಾಗಿ ನಮ್ಮ ಮಾಧ್ಯಮ ಸ್ನೇಹಿತರು, ಪತ್ರಕರ್ತರು, ಯಾಕಂದರೆ ಮಾಧ್ಯಮದವರು ತುಂಬ ಕಷ್ಟಪಟ್ಟು ಒಬ್ಬ ಒಂದು ಒಂದು ಸಮಾಜ ಸೇವಕ ಒಂದು ವ್ಯಕ್ತಿಯನ್ನ ಬೆಳೆಸ್ತಾರೆ. ಅವರಿಗೆ ನಾನು ಹೃತ್ಪೂರ್ವಕ ಧನ್ಯವಾದ ಹೇಳ್ತಾ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕನ್ನಡ ಮಾತೆ. ನಮಸ್ಕಾರ.